ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೃದಯದರಸಿ ಧಾರಾವಾಹಿಯ ಇಪ್ಪತ್ತಾರನೇ ಸಂಚಿಕೆ. ಭುವಿ ಬೆಳಗ್ಗೆದ್ದು ನೋಡಿದಾಗ ವೇದ ಇನ್ನೂ ನಿದ್ದೆಯಲ್ಲೇ ಇದ್ದ. ರಾತ್ರಿ ತುಂಬ ಹೊತ್ತು ಕೂತು ಸಮಯ ಕಳೆದವನು ಬೆಳಗ್ಗೆಯಷ್ಟೊತ್ತಿಗೆ ನಿದ್ದೆಗೆ ಜಾರಿದ್ದ. ಕೆಲಸವೆಲ್ಲ ಮುಗಿಸಿ ಶಾಲೆಗೆ ಹೋಗಲು ತಯಾರಾಗಿ ಬಂದಳು ಭುವಿ. ವೇದ ಎಚ್ಚರಗೊಂಡಿದ್ದ, ಆದರೂ ಮಲಗಿದ್ದಲ್ಲೇ ಇದ್ದ. ಭುವಿಯನ್ನು ನೋಡಿ, ನನಗೊಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ತರ್ತೀಯಾ, ತಲೆ ತುಂಬ ನೋಯ್ತಿದೆ ಎಂದ ವೇದ. ಹ್ಞೂ ಎಂದವಳು ಕಾಫಿ ತರಲು ಹೋದಳು. ಅವನನ್ನು ಕಂಡು ದುಃಖ ಬಂದರೂ ತಡೆದುಕೊಂಡೇ ಇದ್ದಳು. ತಗೋ ಕಾಫಿ ಎಂದು ಅವನ ಕೈಯಲ್ಲಿ ಇಟ್ಟವಳು, ನನಗೆ ಲೇಟಾಯಿತು, ಬರಲ್ವಾ ನೀನು? ಭುವಿ ಕೇಳಿದಾಗ ಬರ್ತೀನಿ ಮಂಕಾಗಿಯೇ ಹೇಳಿದ್ದ ವೇದ. ಮಾಡೋದೆಲ್ಲ ಮಾಡಿ ಇವಾಗ ಬೇಜಾರು ಮಾಡಿಕೊಂಡ್ರೆ ಹೇಗೆ? ಮಾತಾಡೋ ಮೊದಲು ಯೋಚಿಸಬೇಕಿತ್ತು ಭುವಿ ಹೇಳಿದಾಗ, ನೀನು ಹೋಗುವುದಾದರೆ ಹೋಗು, ಸುಮ್ಮನೆ ಬೆಳಗ್ಗೆ ಬೆಳಗ್ಗೆನೆ ನನ್ನ ಮೂಡ್ ಆಫ್ ಮಾಡಬೇಡ. ನಿನ್ನ ಜೊತೆಗೆ ಜಗಳ ಮಾಡಲು ಅಲ್ಲ, ಮಾತಾಡಲು ನನ್ನ ಬಳಿ ಶಕ್ತಿ ಇಲ್ಲ ಎಂದು ಅಲ್ಲಿಂದ ಬಾತ್ರೂಮ್ಗೆ ಹೋಗುತ್ತಿದ್ದ ವೇದನನ್ನು ವೇದ ಎಂದು ಜೋರಾಗಿಯೇ ಕರೆದು ನಿಲ್ಲಿಸಿದ್ದಳು. ಏನು ಎಂದವನು ಜೋರಾಗಿಯೇ ಕೇಳಿದ್ದ. ನಾನಿನ್ನೂ ತಿಂಡಿ ತಿಂದಿಲ್ಲ. ಹಿಂದೆ ಬಚ್ಚಿಟ್ಟಿದ್ದ ಪ್ಲೇಟ್ ತೆಗೆದು ಅವನ ಮುಂದೆ ಇರಿಸಿದಳು. ನನಗೆ ನನ್ನದೇ ಚಿಂತೆ, ಇವಳಿಗೆ ತಿಂಡಿ ತಿಲ್ಲಿ ತಿಂದಿಲ್ಲ ಅಂತ ಚಿಂತೆ ಮನಸ್ಸಲ್ಲೇ ಮಾತಾಡಿಕೊಂಡಿದ್ದ ವೇದ. ಏನು, ನಾನು ನನ್ನದೇ ಟೆನ್ಷನ್ನಲ್ಲಿದ್ದೀನಿ, ಇವಳಿಗೆ ತಿಂಡಿ ತಿನ್ನಿಲ್ಲ ಅಂತ ಚಿಂತೆ ಎಂದು ಮನದಲ್ಲೇ ಬೈದುಕೊಂಡ ಹಾಗಿತ್ತು ಎಂದಳು ಭುವಿ. ಯಪ್ಪ, ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಇವಳಿಗೆ ಹೇಗೆ ಗೊತ್ತಾಯಿತು ಮನಸ್ಸಲ್ಲೇ ಮತ್ತೆ ಮಾತಾಡಿಕೊಂಡ ವೇದ. ಇವಳಿಗೆ ಹೇಗೆ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಿದ್ದೀಯಾ ಮತ್ತೆ ಕೇಳಿದಳು ಭುವಿ. ಕಣ್ಣು ಬಾಯಿ ಬಿಟ್ಟು ಅವಳನ್ನೇ ನೋಡಿದವ ಹ್ಞೂ ಎಂದ. ಇವಾಗೇನು ತಿನ್ನಿಸ್ತೀಯೋ ಇಲ್ವೋ ಕೇಳಿದಳು ಭುವಿ. ಅವಳನ್ನು ಮಂಚದ ಮೇಲೆ ಕುಳಿತುಕೊಳ್ಳಿಸಿ ತಾನೇ ಕೈತುತ್ತು ಕೊಟ್ಟ ವೇದ. ಅವನನ್ನೇ ನೋಡುತ್ತಿದ್ದವಳು, ಅಲ್ಲ, ಇವನೊಬ್ಬ ಲೂಸು, ನಾನು ಇವನ ಜೊತೆಗೆ ಇರುವವರೆಗೂ ಇವನಿಗೆ ಯಾವುದೇ ಕಷ್ಟ ಬರಲು ಬಿಡುವುದಿಲ್ಲ ಎಂದು ತಿಳಿದಿದ್ದರೂ ಸುಮ್ಮನೆ ಟೆನ್ಷನ್ ಮಾಡಿಕೊಳ್ತಾನೆ ಗೂಬೆ ಮನಸ್ಸಲ್ಲೇ ಬೈದುಕೊಂಡಳು ಭುವಿ. ತಿಂಡಿಯನ್ನು ಪೂರ್ತಿಯಾಗಿ ತಿನ್ನಿಸಿದ್ದ. ನೀನು ಹೋಗಿ ಫ್ರೆಶ್ ಆಗಿ ಬಾ, ನಾನು ತಿಂಡಿ ತರ್ತೀನಿ ಎಂದು ಅಲ್ಲಿಂದ ಹೋದಳು ಭುವಿ. ತನ್ನೆಲ್ಲ ನಿತ್ಯ ಕರ್ಮಗಳನ್ನು ಮುಗಿಸಿ ಬಂದ ವೇದ ಅವನಿಗಾಗಿ ತಿಂಡಿ ತಂದವಳು ತನ್ನ ಕೈಯಾರೆ ತಿನ್ನಿಸಿದಳು. ತಲೆನೋವಿಗೊಂದು ಮಾತ್ರೆ ಕೊಟ್ಟು ಮಲಗಿಸಿದಳು.
ನಿನ್ನ ಫೋನ್ನ ಸೈಲೆಂಟ್ನಲ್ಲಿಟ್ಟಿದ್ದೀನಿ. ಅವರಿವರು ಕರೆ ಮಾಡಿದರು ಎಂದು ಎದ್ದು ಹೋಗಬೇಡ. ಇವತ್ತು ಪೂರ್ತಿ ರೆಸ್ಟ್ ಮಾಡು. ನಾನು ಸಂಜೆ ಆದಷ್ಟು ಬೇಗ ಬರುತ್ತೇನೆ. ಕಣ್ಣು ಮುಚ್ಚಿ ಮಲಗಬೇಕು. ನಾನು ಸೀತಮ್ಮನಿಗೆ ಕರೆ ಮಾಡಿ ನಿನ್ನ ಬಗ್ಗೆ ವಿಚಾರಿಸುತ್ತಿರುತ್ತೇನೆ. ಏನಾದರೂ ಕೆಲಸ ಅದು ಇದು ಅಂತ ಇಲ್ಲಿಂದ ಹೋದರೆ ಸಂಜೆ ಮನೆಗೆ ಸೇರಿಸಲ್ಲ ಎಂದವಳು ಮರು ಉತ್ತರಕ್ಕೂ ಕಾಯದೆ ಅವನಿಗೆ ಚಾದರ ಹೊದಿಸಿ ಹೋಗಿದ್ದಳು. ಇವಳು ಏನೆಂದೇ ನನಗೆ ಅರ್ಥವಾಗುತ್ತಿಲ್ಲ. ಒಮ್ಮೆ ಡೈವರ್ಸ್ ಕೇಳ್ತಾಳೆ, ಇನ್ನೊಮ್ಮೆ ತಾಯಿ ಮಗುವಿಗೆ ತೋರಿಸುವಂತೆ ಪ್ರೀತಿ ತೋರಿಸುತ್ತಾಳೆ, ಮತ್ತೊಮ್ಮೆ ಚೆನ್ನಾಗಿ ಬೈಯುತ್ತಾಳೆ, ಮತ್ತೆ ಒಂದು ಮುದ್ದು ಮಾಡುತ್ತಾಳೆ. ಇವಳೇಕೆ ಹೀಗೆ ಆಗಿದ್ದಾಳೆ? ಪ್ರೀತಿ ಇದೆ, ಆದರೆ ತೋರಿಸಿಕೊಳ್ಳೋ ರೀತಿ ಬೇರೆ. ಏನಿದರ ಕತೆ? ಅಯ್ಯೋ ಛೇ, ಪಾಪ ವಿನು, ಅವನಿಗೆ ಅವನ ಪ್ರೀತಿ ಸಿಗುತ್ತದೋ ಇಲ್ಲವೋ. ನಾನು ಮತ್ತೊಮ್ಮೆ ಅವರ ಬಳಿ ಹೋಗಿ ಮಾತಾಡಬೇಕು. ಈ ಬಾರಿ ಸಮಾಧಾನದಿಂದಲೇ ಮಾತಾಡಬೇಕು. ನನಗೆ ವಿನು ಚೇತು ಒಂದಾಗುವುದಷ್ಟೇ ಮುಖ್ಯ. ಅವರಿಗೋಸ್ಕರ ಯಾರ ಕಾಲು ಬೇಕಾದರೂ ಹಿಡಿಯುವೆ ಎಂದು ಮನಸ್ಸಲ್ಲೇ ಯೋಚಿಸತೊಡಗಿದ್ದ ವೇದ. ಮನೆಯಿಂದ ಹೊರಟವಳು ಸೀದಾ ಬಂದು ನಿಂತಿತ್ತು ವೆಂಕಟೇಶ್ ಮೂರ್ತಿಗಳ ಮನೆ ಮುಂದೆ. ಬಾಗಿಲು ಬಡಿದಾಗ ವೆಂಕಟೇಶ್ ಮೂರ್ತಿಗಳೇ ಬಾಗಿಲು ತೆಗೆ ತೆಗೆದರು. ನೀವು? ಬಾಗಿಲಲ್ಲೇ ನಿಂತಿದ್ದವಳನ್ನು ಕಂಡು ಕೇಳಿದ್ದರು ವೆಂಕಟೇಶ್ ಮೂರ್ತಿ. ನನ್ನ ಹೆಸರು ಭುವನೇಶ್ವರಿ, ನೀವು ಲಾಯರ್ ವೆಂಕಟೇಶ್ ಮೂರ್ತಿ ತಾನೇ? ಭುವಿ ಕೇಳಿದಾಗ, ಹೌದು, ಬನ್ನಿ ಒಳಗೆ ಎಂದು ಒಳಗಡೆ ಬರಮಾಡಿಕೊಂಡರು ಮೂರ್ತಿಗಳು. ಏನು ವಿಷಯ? ಯಾವುದಾದರೂ ಕೇಸ್ ಬಗ್ಗೆ ಮಾತಾಡಲು ಬಂದಿರುವಿರಾ? ಕ್ಷಮಿಸಿ, ನಾನೀಗ ಕೋರ್ಟ್ಗೆ ಹೋಗುತ್ತಿಲ್ಲ. ನನ್ನ ಹೆಂಡತಿಯ ಆರೋಗ್ಯ ಸರಿ ಇಲ್ಲದಿರುವುದರಿಂದ ಅವಳನ್ನು ನೋಡಿಕೊಂಡು ಇಲ್ಲೇ ಇದ್ದೇನೆ ಎಂದರು ಮೂರ್ತಿಗಳು. ಹೌದೇ, ನಾನು ಕೇಸ್ ಬಗ್ಗೆ ಮಾತಾಡಲು ಬಂದಿಲ್ಲ, ಪರ್ಸನಲ್ ವಿಷಯದ ಬಗ್ಗೆ ಮಾತಾಡಲು ಬಂದೆ ಭುವಿ ಹೇಳಿದಾಗ, ಪರ್ಸನಲ್ ವಿಷಯನಾ ಎಂದು ಕೇಳಿದ್ದರು ಮೂರ್ತಿಗಳು. ಹೌದು, ನಿನ್ನೆ ನನ್ನ ಗಂಡ ನಿಮ್ಮ ಮನೆಗೆ ಬಂದಿದ್ದಾಗ ತುಂಬ ಮಾತಾಡಿದರಂತೆ ಅವರ ಬಳಿ ಭುವಿ ಕೇಳಿದಾಗ, ಯಾರು ನಿಮ್ಮ ಗಂಡ? ಅರಿವಾಗದೆಯೇ ಕೇಳಿದ್ದರು ಮೂರ್ತಿಗಳು. ನನ್ನ ಗಂಡ ಎ ಸಿ ಪಿ ವೇದಾಂತ್ ಭುವಿ ಹೇಳಿದಾಗ, ಹೋ, ನೀನು ಅವನ ಹೆಂಡತಿಯೇ? ನಿನ್ನೆ ಅವನು ನನಗೆ ಆವಾಜ್ ಹಾಕಿ ಹೋದ, ನೀನಿಂದು ಏನು ಮಾಡಲು ಬಂದಿರುವೆ? ಕೋಪದಿಂದ ಕೇಳಿದ್ದರು ಮೂರ್ತಿಗಳು. ನಿಮಗೆ ಸಮಾಧಾನ ಮಾಡಲು ಬಂದೆ, ನಿಮ್ಮನ್ನು ವಿನು ಚೇತುನ ಮದುವೆಗೆ ಒಪ್ಪಿಸಲು ಬಂದೆ ಭುವಿ ತಾಳ್ಮೆಯಿಂದ ಹೇಳಿದಳು. ಖಂಡಿತ ಒಪ್ಪುವುದಿಲ್ಲ. ನನಗೆ ಆ ಅನಾಥನ ಜೊತೆಗೆ ನನ್ನ ಮಗಳಿಗೆ ಮದುವೆ ಮಾಡಿಸಲು ಇಷ್ಟ ಇಲ್ಲ. ಅವನು ನನ್ನ ಮಗಳಿಗೆ ಯಾವ ತರಹದಲ್ಲೂ ಸರಿ ಹೊಂದುವುದಿಲ್ಲ. ನನ್ನ ಮದು ಮಗಳನ್ನು ಮದುವೆ ಆಗುವ ಯೋಗ್ಯತೆ ಅವನಿಗಿಲ್ಲ. ಮೂರ್ತಿಗಳು ಹೇಳುತ್ತಿರಬೇಕಾದರೆ, ನೀವು ದೊಡ್ಡವರು, ತಿಳಿದವರು, ನೀವು ಈ ರೀತಿ ಮಾತಾಡುವುದು ಸರಿಯಲ್ಲ. ಅವನು ಹೇಗೆ ಅನಾಥನಾಗುತ್ತಾನೆ? ಅವನೊಂದಿಗೆ ಅಣ್ಣನಾಗಿ ವೇದ ಇದ್ದಾನೆ. ಅತ್ತಿಗೆ ಸ್ಥಾನದಲ್ಲಿ ನಾನಿದ್ದೀನಿ. ನನ್ನ ಹಿಂದೆ ದೊಡ್ಡ ಪರಿವಾರವೇ ಇದೆ. ಮತ್ತೆ ಹೇಗೆ ಅವನು ಅನಾಥನಾಗುವ? ಹೌದು, ಅವನು ಅನಾಥನೇ. ಅವನಿಗೂ ಆಸೆ ಇರುತ್ತದೆ ಅಲ್ಲವೇ? ಅವನದ್ದೇ ಒಂದು ಪರಿವಾರ ಇರಬೇಕು ಎಂದು ಅವನಿಗೂ ಆಸೆ ಪಡುವ ಹಕ್ಕು ಇದೆ ತಾನೆ? ಭುವಿ ಹೇಳುತ್ತಿದ್ದಾಗ ಮೂರ್ತಿಗಳು ಮೌನವಾಗಿದ್ದರು. ನೀವು ಮದುವೆಗೆ ಒಪ್ಪಿಗೆ ಕೊಡದಿದ್ದರೆ ವೇದಾಂತ್ ಸುಮ್ಮನಿರಲಾರ. ಅವನೇ ಮುಂದೆ ನಿಂತು ಇಬ್ಬರಿಗೂ ಮದುವೆ ಮಾಡಿಸುವ. ಚೇತನ ನಿಮ್ಮನ್ನು ಬಿಟ್ಟು ವಿನು ಜೊತೆಗೆ ಹೋಗಿಬಿಟ್ಟರೆ? ನನಗೆ ಗೊತ್ತು ನಿಮಗೆ ಖಂಡಿತ ಸಹಿಸಲಾಗುವುದಿಲ್ಲ ಎಂದು. ನಿಮ್ಮ ಪ್ರೀತಿಗೆ ಕಟ್ಟುಬಿದ್ದು ಚೇತನ ವಿನುನನ್ನು ತಿರಸ್ಕರಿಸಿ ನೀವು ನೋಡಿದ ಹುಡುಗನೊಂದಿಗೆ ಮದುವೆ ಮಾಡಿಕೊಂಡರೂ ಮುಂದೆ ಅವಳು ಅವನೊಂದಿಗೆ ಸುಖವಾಗಿ ಇರುವಳೆ? ಅವಳಿಗೂ ನೆಮ್ಮದಿ ಇರುವುದಿಲ್ಲ. ಅವಳನ್ನು ಮದುವೆ ಆದವನಿಗೂ, ಜೊತೆಗೆ ವಿನು ಕೂಡ. ಮೂವರು ತಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ ಅಷ್ಟೇ. ಅವರನ್ನು ನೋಡಿ ನೀವು ಕೂಡ ನೋವು ಅನುಭವಿಸುತ್ತೀರಿ. ಎಲ್ಲ ಮುಗಿದ ನಂತರ ಪಶ್ಚಾತ್ತಾಪ ಪಟ್ಟರೆ ಆಗಿ ಹೋಗಿದ್ದನ್ನು ಸರಿಪಡಿಸಲು ಸಾಧ್ಯವಿಲ್ಲ. ವಿನು ನಿಮಗೆ ಅಳಿಯನಿಗಿಂತ ಹೆಚ್ಚಾಗಿ ಮಗನಾಗುವ. ನಿಮ್ಮಷ್ಟು ಅಲ್ಲದಿದ್ದರೂ ಅವನಿಗೆ ಸಾಧ್ಯವಾದಷ್ಟು ನಿಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವ. ಸರಿಯಾಗಿ ಯೋಚಿಸಿ ನಿರ್ಧಾರ ಮಾಡಿ. ನಿಮಗೆ ಅವನ ಮೇಲೆ ಕೋಪ ಇದೆ ಎಂದು ಗೊತ್ತು. ಆದರೆ ಅವನು ಖಂಡಿತ ಚೇತನಾಳನ್ನು ಚೆನ್ನಾಗಿ ನೋಡಿಕೊಳ್ಳುವ. ನಿಮ್ಮ ಮಗಳು ಮುಂದೆ ಸಂತೋಷವಾಗಿರಬೇಕೆಂದು ತಾನೇ ನೀವು ಬಯಸುವುದು. ನಾನು ಹೇಳುವುದು ಹೇಳಿದ್ದೇನೆ, ಮುಂದಿನದ್ದು ನಿಮಗೆ ಬಿಟ್ಟದ್ದು ಎಂದಳು ಭುವಿ. ನಾನೊಮ್ಮೆ ಅಮ್ಮನನ್ನು ನೋಡಲೇ? ಭುವಿ ಕೇಳಿದಾಗ, ಹ್ಞೂ ಬಾ ಎಂದು ವೆಂಕಟೇಶ್ ಮೂರ್ತಿಗಳ ಪತ್ನಿ ಯಶೋಧಾರ ಬಳಿ ಕರೆದುಕೊಂಡು ಹೋದರು ಮೂರ್ತಿಗಳು. ಹುಷಾರಿಲ್ಲದೆ ಮಲಗಿದ್ದವರನ್ನು ಕಂಡು ನೊಂದಳು. ಸ್ವಲ್ಪ ಹೊತ್ತು ಅವರ ಬಳಿ ಕುಳಿತುಕೊಂಡು ಅಲ್ಲಿಂದ ಹೋದಳು. ಕೆಲಸ ಮುಗಿಸಿ ಸಂಜೆ ಭುವಿ ಬಂದಳು. ವೇದನಿಗೆ ಮಲಗಿ ಮಲಗಿ ಬೋರ್ ಹೊಡೆದು ಟಿವಿ ನೋಡುತ್ತಾ ಕುಳಿತಿದ್ದ. ಸದ್ಯ ಇವನು ಮನೆಯಲ್ಲೇ ಇದ್ದಾನೆ, ನಾನೆಲ್ಲೋ ಇಷ್ಟು ಹೊತ್ತಿಗೆ ಸ್ಟೇಷನ್ಗೆ ಹೋಗಿ ಹೋಗಿರುತ್ತಾನೆ ಅಂದುಕೊಂಡೆ. ವೇದನನ್ನು ನೋಡಿ ಗೊಣಗಿದಳು ಭುವಿ. ನಾನೊಮ್ಮೆ ವಿನುನ ಭೇಟಿಯಾದರೆ ಒಳ್ಳೆಯದಿತ್ತೇನೋ. ಪಾಪ ನಿನ್ನೆಯಿಂದ ಕರೆ ಮಾಡುತ್ತಿದ್ದಾನೆ, ನಾನು ತೆಗೆಯುತ್ತಲೇ ಇಲ್ಲ. ಏನಂದುಕೊಂಡನೋ ಏನೋ. ವಿನು ಬಳಿ ಹೋಗಲು ತಯಾರಾಗುತ್ತಿದ್ದ ವೇದ. ನೀನೆಲ್ಲಿಗೋ? ಭುವಿ ಕೇಳಿದಾಗ, ಒಂದು ಬಾರಿ ವಿನುನ ನೋಡಿಕೊಂಡು ಬರ್ತೀನಿ. ನಿನ್ನೆಯಿಂದ ಅವನನ್ನು ನೋಡೇ ಇಲ್ಲ. ಅವನು ಫೋನ್ ಮಾಡಿದ್ರೂ ತೆಗೆದು ಮಾತಾಡುವಷ್ಟು ಧೈರ್ಯ ನನ್ನಲ್ಲಿಲ್ಲ. ಅದಕ್ಕೆ ನಾನೇ ಹೋಗಿ ಒಮ್ಮೆ ನೋಡಿಕೊಂಡು ಎಲ್ಲವನ್ನೂ ಹೇಳಿ ಬರುವೆ. ನನಗೂ ಸ್ವಲ್ಪ ಸಮಾಧಾನ. ವಿನು ಹೇಳಿದಾಗ, ತೆಗೆದ್ ನಾಲ್ಕು ಬಿಟ್ಟ ಅಂದರೆ ಹಲ್ಲೆಲ್ಲ ಉದುರಿ ಹೋಗಬೇಕು. ಹುಷಾರು ಇಲ್ಲ ಅಂತೀಯ, ಹೊರಗಡೆ ಹೋಗ್ತೀಯಾ, ಸುಮ್ಮನೆ ತಿಂದು ಬಿತ್ಕೊಳ್ಳೋ ಗದರಿದಳು ಭುವಿ. ಇಲ್ಲಿ ನಾನು ಗಂಡನೋ ಇವಳು ಗಂಡನೋ ಗೊತ್ತೇ ಆಗ್ತಿಲ್ಲ. ಮಾತೆತ್ತಿದ್ರೆ ಸಾಕು ಹೊಡೆಯೋಕೆ ಬರ್ತಾಳೆ. ನಾನೇನೋ ಅಮ್ಮೋರ್ ಗಂಡ ಆಗಿ ಬಿಡ್ತೀನೇನೋ ಅಂತ ಭಯ ಶುರು ಆಗ್ತಾ ಇದೆ ಎಂದು ಗೊಣಗುತ್ತಾ ಹೋದನು ವೇದ. ಅವನಂದ ಮಾತು ಕೇಳಿಸಿಕೊಂಡವಳು ಮೆತ್ತಗೆ ನಕ್ಕಳು. ಊಟ ಮಾಡಿ ತುಸು ಬೇಗವೇ ನಿದ್ದೆಗೆ ಜಾರಿದ್ದ ವೇದ. ನಿನಗೆ ಏನು ಕಷ್ಟ ಬಂದರೂ ನೀನು ನಿನ್ನ ಹಿಂದೆ ನಿಂತು ಎಲ್ಲವನ್ನೂ ಸರಿ ಮಾಡುವೆ ಕಂದ. ನಾನು ಸದಾ ನಿನ್ನ ಕಷ್ಟದಲ್ಲಿ ಜೊತೆಯಾಗಿರುವೆ. ಮಲಗಿದ್ದವನ ತಲೆ ಸವರುತ್ತಾ ಮನಸ್ಸಲ್ಲೇ ಹೇಳಿಕೊಳ್ಳುತ್ತಿದ್ದಳು ಭುವಿ. ಅವನನ್ನು ನೋಡುತ್ತಲೇ ನಿದ್ದೆಗೆ ಜಾರಿದ್ದಳು. ನಾನು ಕೊನೆಯವರೆಗೂ ಅನಾಥನಾಗಿಯೇ ಸಾಯಬೇಕು ಎಂದು ನನ್ನ ಹಣೆಯಲ್ಲಿ ಬರೆದಿದೆ ಎಂದನಿಸುತ್ತಿದೆ. ನಾನೊಬ್ಬ ನತದೃಷ್ಟ. ಹುಟ್ಟುವಾಗಲೇ ತಾಯಿಯನ್ನು ಕಳೆದುಕೊಂಡೆ, ಬೆಳೆಯುತ್ತಾ ತಂದೆಯನ್ನು ಕಳೆದುಕೊಂಡೆ. ಈಗ ಪ್ರೀತಿಸಿದ ಹುಡುಗಿಯೂ ಸಿಗುತ್ತಿಲ್ಲ. ನೀನು ನನ್ನ ಕೈ ಬಿಟ್ಟೆ ವೇದ, ನಾನಿನ್ನೂ ಬದುಕುವುದಿಲ್ಲ. ನನ್ನವರು ಯಾರೂ ಇಲ್ಲಿ ಇಲ್ಲ. ನಾನು ಈ ಲೋಕದಿಂದ ಹೊರಟು ಹೋಗುತ್ತೇನೆ. ಬೆಟ್ಟದ ತುದಿಯಲ್ಲಿ ನಿಂತು ಹೇಳುತ್ತಿದ್ದ ವಿನು. ಹೇ, ಹಾಗೆಲ್ಲ ಮಾಡಬೇಡ, ನಾನಿದ್ದೀನಲ್ಲ, ನಾನೇನಾದರೂ ಮಾಡುವೆ ಅವನಿಂದ ತುಸು ದೂರ ನಿಂತಿದ್ದ ವೇದ ಹೇಳಿದಾಗ, ಹ್ಞೂ, ನೀನು ಮಾಡಿದ್ದನ್ನು ನೋಡಿದ್ದೇನಲ್ಲ, ಅವರನ್ನು ಒಪ್ಪಿಸಿ ಬಾ ಎಂದಿದ್ದೆ, ನೀನು ಜಗಳ ಮಾಡಿಕೊಂಡು ಬಂದಿದ್ದೀಯ, ಇನ್ನೇನು ಮಾಡಲು ಸಾಧ್ಯ ನಿನ್ನಿಂದ? ಮದುವೆಗೆ ಕರೆವರು, ಊಟ ಮಾಡಿ ಬಾ ಎಂದು ವಿನು ಹೇಳಿದ. ಇಲ್ಲ ಕಣೋ, ಹೇಗಾದರೂ ಮಾಡಿ ನಾನು ಅವರನ್ನು ಒಪ್ಪಿಸುವೆ ವೇದ ಹೇಳುತ್ತಿರಬೇಕಾದರೆ, ಇಲ್ಲ, ನಾನು ನಿನ್ನ ಮಾತನ್ನು ಕೇಳಲ್ಲ ಎಂದ ವಿನು ಬೆಟ್ಟದಿಂದ ಜಿಗಿದಿದ್ದ. ವಿನು ಎನ್ನುತ್ತಾ ನಿದ್ದೆಯಿಂದ ಒಮ್ಮೆಲೆ ಎದ್ದುಕೋತ ವೇದ. ವೇದನ ಎದೆ ಮೇಲೆ ಬೆಚ್ಚಗೆ ಮಲಗಿದ್ದ ಭುವಿ ಕೂಡ ಎಚ್ಚರಗೊಂಡಳು. ಯಾಕೋ, ಏನಾಯಿತು ಭುವಿ ಕೇಳಿದಾಗ, ಅದು ಕನಸು ಚಿನ್ನಿ, ಬೆಳಗಿನ ಜಾವ ಬಿದ್ದ ಕನಸು ನಿಜ ಆಗುತ್ತದೆಯಾ? ಗಾಬರಿಯಿಂದಲೇ ಕೇಳಿದ್ದ ವೇದ. ಹ್ಞೂ, ಹೌದಂತೆ ಹೇಳುತ್ತಾರೆ ತಿಳಿದವರು ಎಂದು ಭುವಿ ಅಲ್ಲಿಂದ ಎದ್ದು ಹೋದಳು. ಅಯ್ಯೋ ಛೇ, ಹೀಗಾಗಬಾರದಿತ್ತು. ನನಗೆ ವಿನು ಬೇಕು, ಅವನಿಗೆ ಅವನ ಪ್ರೀತಿ ಸಿಗುವಂತೆ ಮಾಡಬೇಕು ಎಂದವನು ಭುವಿಗಿಂತ ಮೊದಲು ಓಡಿ ಬಾತ್ರೂಮ್ಗೆ ಹೋಗಿ ತನ್ನ ನಿತ್ಯ ಕೆಲಸ ಮುಗಿಸಿ ಇನ್ನೇನು ಕೋಣೆಯಿಂದ ಹೊರಗೆ ಬರಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ವಿನು ಬಂದಿದ್ದ. ಅವನನ್ನು ಕಂಡು ಒಂದು ಬಾರಿ ಮೇಲಿಂದ ಕೆಳಗಿನವರೆಗೂ ನೋಡಿದ ವೇದ, ಏನೋ ಎಷ್ಟು ಫೋನ್ ಮಾಡೋದು ನಿನಗೆ, ಕಾಲ್ ರಿಸೀವ್ ಮಾಡೋಕೆ ಏನೋ ದಾಡಿ, ವಿನು ಬೈಯುತ್ತಿದ್ದಾಗ, ಸ್ವಲ್ಪ ತಲೆನೋವಿತ್ತು, ಭುವಿ ಫೋನ್ ಮುಟ್ಟಬಾರದು ಅಂದಿದ್ಲು, ಅದಕ್ಕೆ ವೇದ ಹೇಳಿದಾಗ, ಹ್ಞೂ ಅಮ್ಮೋರ್ ಗಂಡ ಆಗ್ತಿದ್ಯಲ್ಲೋ ನೀನು, ಗೇಲಿ ಮಾಡಿದ್ದ ವಿನು. ಅದಿರಲಿ ಬಿಡು, ನಿನಗೊಂದು ಸಂತೋಷದ ವಿಷಯ ಎಂದ ವಿನು. ಏನೋ ಅದು ವೇದ ಕೇಳಿದಾಗ, ಲೋ ಇನ್ನು ಒಂದು ವಾರದಲ್ಲಿ ನನ್ನ ಮದುವೆ ಕಣೋ ಖುಷಿಯಾಗಿ ಹೇಳಿದ್ದ ವಿನು. ಏನು ಮದುವೆನಾ ಆಶ್ಚರ್ಯದಿಂದ ಕೇಳಿದ ವೇದ. ಹ್ಞೂ ಮಗ, ನಮ್ಮ ಮಾವ ಮದುವೆಗೆ ಒಪ್ಪಿಕೊಂಡ್ರು ಕಣೋ ಎಂದನು ವಿನು ಖುಷಿಯಿಂದ. ಏನು ನಿಜವಾಗ್ಲೂ ಒಪ್ಪಿಕೊಂಡ್ರಾ, ಹೇಗೆ ವೇದ ಕೇಳಿದ. ಇದೇನೋ ಹೀಗೆ ಹೇಳ್ತಿದ್ಯಾ, ನೀನೇ ತಾನೇ ಅವರ ಬಳಿ ಹೋಗಿ ಮಾತಾಡಿದ್ದು ವಿನು ಹೇಳಿದಾಗ, ಹೋಗಿದ್ದು ನಾನೇ, ಮಾತಾಡಿದ್ದು ನಾನೇ, ಆದರೆ ವೇದ ನಿಜ ವಿಷಯ ಹೇಳಲು ಬಂದಾಗ, ಕಂಗ್ರಾಟ್ಸ್ ವಿನು ಎನ್ನುತ್ತಾ ಬಂದಳು ಭುವಿ. Thanks ಕಣೆ, ನನಗೆ ನನ್ನವರೆಂದು ಇರುವುದು ನೀವಿಬ್ಬರೇ, ನೀವಿಬ್ಬರೇ ಮುಂದೆ ನಿಂತು ಮದುವೆ ಮಾಡಿಸಬೇಕು ವಿನು ಕೇಳಿದಾಗ, ಖಂಡಿತ ನಾವೇ ಮುಂದೆ ನಿಂತು ಮದುವೆ ಮಾಡಿಸುತ್ತೇವೆ ಅಲ್ವಾ ವೇದ ಎಂದಳು ಭುವಿ ವೇದನ ಕಡೆಗೆ ನೋಡಿ. ಹ್ಞೂ ಎಂದನವನು ಗೊಂದಲದಲ್ಲಿದ್ದ. ಮದುವೆ ಆದಷ್ಟು ಬೇಗ ಆಗಬೇಕಂತೆ, ಚೇತು ಜಾತಕದಲ್ಲಿ ಈಗಲೇ ಮದುವೆ ಆಗುವ ಭಾಗ್ಯ ಇದೆಯಂತೆ, ಅದಕ್ಕೆ ಸ್ವಲ್ಪ ಅರ್ಜೆಂಟ್ನಲ್ಲೇ ಮದುವೆ ಆಗ್ತಿದೆ, ನೀವಿಬ್ಬರು ನನ್ನ ಜೊತೆಗಿದ್ದರೆ ಸಾಕು, ನಾನಿನ್ನು ಬರುವೆ, ಚೇತುನ ಕಾಲೇಜ್ಗೆ ಬಿಡೋದಕ್ಕಿದೆ ಎಂದ ವಿನು ಒಂದೇ ಕಾಲಲ್ಲಿ ಓಡಿದ್ದ. ಇದು ಹೇಗೆ ಸಾಧ್ಯ ಚಿಂತೆಯಲ್ಲಿ ಬಿದ್ದಿದ್ದ ವೇದ. ಎರಡು ದಿನ ಕಳೆದಿತ್ತು. ವಿನು ಮದುವೆಯ ಸಂಭ್ರಮದಲ್ಲಿದ್ದ. ಅವನ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಅವನ ಖುಷಿ ಕಂಡು ವೇದ ಕೂಡ ಖುಷಿಯಾಗಿದ್ದ. ವೇದನನ್ನು ನೋಡಿ ಭುವಿ ಕೂಡ ಖುಷಿಯಲ್ಲಿದ್ದಳು. ಅಂದು ಬೆಳಗ್ಗೆ ಸ್ಟೇಷನ್ಗೆ ಹೊರಡುತ್ತಿದ್ದ ವೇದ ದೂರದರ್ಶನದಲ್ಲಿ ಬರುತ್ತಿದ್ದ ಹೆಡ್ಲೈನ್ಸನ್ನು ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದ. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.